ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋನ ನಾನು ಬ್ಲೌಸ್ ಕಲಿಬೇಕು ಅಂತ ಇರುವಂಥ ಬಿಗ್ನೆಸ್ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸಿಂಪಲ್ ಆಗಿರುವಂಥ ಬ್ಲೌಸ್ನ ಸುಲಭವಾಗಿ ಕಟ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಾನು ಇವತ್ತು ತೊಗೊಂಡಿರೋ ಮೆತ್ತು ಇದು ಮೆಷರ್ಮೆಂಟು ನೋಡಿ. ಸೆವೆಂಟಿ ಫೋರ್ ಇಂಚಸ್ ಇದೆ, twenty nine inches seventy four centimetre ಇದೆ. ನಾನು ಫಸ್ಟ್ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಹಾಸ್ಕೊಂಡಿದ್ರೆ ಅದನ್ನು ಹೀಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಎಷ್ಟಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅಂದರೆ ಹತ್ತುವರೆ ತೊಗೊಂಡಿದ್ದೀನಿ. ವಿಡ್ತು ನಮ್ಮದು ತರ್ಟಿ ಏಯ್ಟ್ ಇದೆ ಅಲ್ವಾ, ಅದರಲ್ಲಿ ಕಾಲು ಭಾಗ ಒಂಬತ್ತುವರೆ ಬರುತ್ತೆ, ಪ್ಲಸ್ ಒಂದು ಅಲ್ಲಿಗೆ ಹತ್ತುವರೆ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ನಾನು ಹತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಲೆಂತು ಇಲ್ಲಿಂದ ಇಲ್ಲಿಗೆ ಹದಿನಾಲ್ಕು ಪ್ಲಸ್ ಎರಡು ಅಂತ ಹದಿನಾರು ತೊಗೊಂಡಿದ್ದೀನಿ. ನಮಗೆ ಶೋಲ್ಡರ್ ಹನ್ನೊಂದು ಇದೆಯಲ್ವಾ, ಅದು ನಮಗೆ ಐದೂವರೆ ತೊಗೊಳ್ತೀನಿ. ಆರ್ಮ್ ಹೋಲು ಅದನ್ನು ನಾನು ಐದೂವರೆನೇ ತೊಗೊಳ್ತೀನಿ. ತುಂಬ ಸುಲಭ ಫ್ರೆಂಡ್ಸ್ ನಾನು ಇದು ಮಾಡೋದು ಮಾಡೋದು. ಈ ಥರ ಕಲಿತ್ರೆ ನೀವು ಆರಾಮ್ಸೆ ಹೊಲಿದ್ಬಿಡ್ಬೋದು ಬ್ಲೌಸ್ನ. ಈಗ ಬ್ಯಾಕ್ ನೆಕ್ಕು ಹತ್ತು ತೊಗೊಂಡಿದ್ದೀನಿ. ಮತ್ತು ಈ ವಿಡ್ತನ್ನ ನಾನು ಮೂರು ತೊಗೊಂಡು ಇದನ್ನು ನಾನು ಎರಡು ಎರಡು ಕಾಲಷ್ಟು ತೊಗೊಳ್ತೀನಿ. ಎರಡು ಕಾಲು ಈ ನೆಕ್ ತೊಗೊಂಡಿದ್ದೀನಿ. ಇನ್ನು ಉಳಿದಿರೋದು ಶೋಲ್ಡರ್ ಆಗುತ್ತೆ. ಈ ಶೋಲ್ಡರ ನಾನು ಒಂದು ಸ್ವಲ್ಪ ಕ್ರಾಸಾಗಿ ಅರ್ಧ ಇಂಚಷ್ಟು ಕ್ರಾಸ್ ಹಾಕೋತೀನಿ. ಇಲ್ಲಿ ಈ ನೆಕ್ ಏನು ಪಾಯಿಂಟ್ ಮಾಡ್ಕೊಂಡಲ್ಲ, ಇಲ್ಲಿ ನಾನು ಮೂರು ಇಂಚ್ ತೊಗೊಳ್ತೀನಿ. ಇಲ್ಲಿ ಎರಡು ಕಾಲು ತೊಗೊಂಡಿದ್ದೆ, ಇಲ್ಲಿ ಮೂರು ಇಂಚ್ ತೊಗೋತೀನಿ. ಇದಿಷ್ಟಕ್ಕೆ ಸ್ಟ್ರೇಟ್ ಲೈನ್ ಹೇಳ್ಕೊಳ್ಳೋಣ. ಇಲ್ಲಿಗೆ ಕ್ರಾಸ್ ಹಾಕೋತೀನಿ.
ಇಲ್ಲಿಗೆ ನಾನು ಆರ್ಮ್ ಹೋಲ್ನ ಒಂದು ಕ್ರಾಸಾಗಿ ಶೇಪ್ ತೆಗಿತೇನೆ. ಇಲ್ಲಿ ನಾನು ಯಾವುದೇ ರೀತಿ ಶೇಪ್ ತೆಗಿತಾ ಇಲ್ಲ, ಯಾಕೆಂದರೆ ಇದು ಸೊಂಟದ ಮೆಷರ್ಮೆಂಟು ಜಾಸ್ತಿ ಇದೆ, ಹಾಗಾಗಿ ನಾನು ಇದನ್ನು ಶೇಪ್ ತೆಗಿತಾ ಇಲ್ಲ. ಇದು ಸೊಂಟದ ಮೆಷರ್ಮೆಂಟ್ ಕಡಿಮೆ ಇದ್ದರೆ ಇಲ್ಲಿ ನಾನು ಅರ್ಧ ಇಂಚು ಒಂದು ಇಂಚು ಕ್ರಾಸ್ ತೆಗಿಬೇಕಾಗಿತ್ತು. ಈ ಮೆಷರ್ಮೆಂಟಲ್ಲಿ ನಾನು ಕ್ರಾಸ್ ತೆಗಿತಾ ಇಲ್ಲ. ಈಗ ಇದನ್ನು ಕಟ್ ಮಾಡೋಣ. ಅದು ವಿಡ್ತ್ ನೋಡಿ, ಲೆಂತು ಹದಿನಾಲ್ಕು ಪ್ಲಸ್ ಎರಡು ಇಂಚು ಹದಿನಾರು ಇಂಚಿದೆ. ಎರಡು ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀನಿ. ಇದು ನಮಗೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ ಅದು. ಅವಾಗ ಇಲ್ಲಿಂದ ನಮಗೆ ಇಲ್ಲಿ ಎಷ್ಟು ಬರುತ್ತೆ ಅಂದರೆ ಎಂಟು ಬಂದಿರುತ್ತೆ ಆರ್ಮ್ ಹೋಲು. ಏಳು ಏಳು ಬರುತ್ತೆ. ಕಾಣ್ತಾ ಇದೆಯೋ ಇಲ್ವೋ? ನೋಡಿ ಹೇಗೆ ಫಸ್ಟು ನೆಕ್ ತೆಕ್ಕೊಳ್ತೀನಿ. ಈ ಶೋಲ್ಡರ್ಸ್ ಶೇಪ್ನ ತೆಕ್ಕೊಳ್ತೀನಿ. ಇಲ್ಲಿ ನಾನು ಯಾವುದೇ ಶೇಪ್ ತೆಗಿತಾ ಇಲ್ಲ. ಇವಾಗ ಇದನ್ನು ಕಟ್ ಮಾಡಿಬಿಡೋಣ. ಈಗ ಇದೇ ಪೋರ್ಷನ್ನ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇದನ್ನು ಈ ಕೆಳಗಡೆ ವಿಡ್ತ್ ಮಾಡ್ತೀವಲ್ಲ ನೋಡಿ ಫ್ರೆಂಡ್ಸ್, ಇವಾಗ ಹಿಂದೆ ನಾನು ಯಾವ ರೀತಿ ಕಟ್ ಮಾಡಿದ್ನೋ ಅದೇ ರೀತಿ ಬಟ್ಟೆನ ಹಿಂದೆ ಹಿಂದ್ಗಡೆಗೂ ಹಾಕ್ಕೊಂಡು ಕಟ್ ಮಾಡಿದ್ದೀನಿ. ಸೇಮ್ ಅದೇ ಮೆಷರ್ಮೆಂಟಲ್ಲಿ ಇಟ್ಕೊಂಡು ಅದನ್ನೇ ಮಾರ್ಕ್ ಮಾಡಿ ಕಟ್ ಮಾಡಿದ್ದೀನಿ.
ಇಲ್ಲಿ ಮಾತ್ರ ನಾನು ಅರ್ಧ ಇಂಚು ಕ್ರಾಸ್ ತೆಗ್ದಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಮತ್ತು ಹಿಂದ್ಗಡೆ ಕತ್ತು ಹತ್ತು ಇಟ್ಟಿದ್ದೆ, ಈಗ ಮುಂದ್ಗಡೆ ಕತ್ತು ಏಳು ಇಟ್ಟಿದ್ದೀನಿ. ಇಲ್ಲಿ ನಮಗಿಷ್ಟು ಬಟ್ಟೆ ಕಡಿಮೆ ಬರುತ್ತೆ. ಈ ಪಟ್ಟಿನ ನಾವು ಬೇರೆ ಬಟ್ಟೆನಲ್ಲಿ ಕಟ್ ಮಾಡಬೇಕು. ಇದಕ್ಕೆ ಶೇಪ್ ಮಾತ್ರ ಇಲ್ಲಿಂದ ಒಂದು ಇಂಚ್ ಮೇಲಕ್ಕೆ ಶೇಪ್ ಕೊಡೋಣ. ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಒಂದೂವರೆ ಇಂಚ್ ತೊಗೊಂಡು ಇಲ್ಲಿ ಶೇಪ್ ಕೊಡೋಣ. ಆಮೇಲೆ ಕಟ್ ಮಾಡೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇವಾಗ ತೋಳು ಕಟ್ ಮಾಡ್ತಾಯಿದ್ದೀನಿ. ತೋಳಿಗೆ ಎಷ್ಟು ಬೇಕು ಅಂದರೆ ನಮಗೆ ಏಳಿದೆ, ನಮಗೆ ಎಂಟು ಬೇಕಾಗುತ್ತೆ. ಹೊಲಿಬೇಕಲ್ಲ, ಇವಾಗ ಸೇರ್ಕೊಂಡು ಹೊಲಿತೀವಲ್ಲ, ಎಂಟು ಬೇಕಾಗುತ್ತೆ. ನಾನು ತೋಳು ಲೆಂತ್ನ ಆರು ಇಡ್ತಾಯಿದ್ದೀನಿ ನೋಡಿ. ಆರಕ್ಕೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಇದಕ್ಕೆ, ಇಲ್ಲಿಂದ ಏನಿದೆ ಇದಕ್ಕೆ ಅರ್ಧ ಹಾಕ್ತೀನಿ. ಅಂದರೆ ಮೂರು ಅಂತ ಯೂಶ್ವಲಿ ಮೂರು ಮೂರುವರೆ ಹಂಗೆ ತೊಗೋತೀವಿ. ನಾನು ಮೂರಕ್ಕೆ ಹಾಕಿದ್ದೀನಿ ನೋಡಿ. ಇದನ್ನು ಒಂದು ಇಂಚು ನಾವು ತಗೊಂಡು ಶೇಪ್ ಹಾಕ್ಬಿಡೋಣ. ಇಲ್ಲಿ ಒಂದು ಸ್ವಲ್ಪ ಶೇಪು ಕೊಡೋಣ. ಇದನ್ನು ಕಟ್ ಮಾಡ್ತೀನಿ ಈಗ.
ಇಷ್ಟೇ ನೋಡಿ, ನಮ್ಮ ತೋಳು ಇಲ್ಲಿಗೆ ಬಂದು ಫಿಟ್ ಆಗಬೇಕು.
ನಮ್ಮ ತೋಳು ನೋಡಿ ಇವಾಗ ರೆಡಿಯಾಗಿದೆ. ಆರ್ಮ್ ಹೋಲು ಸೆವೆನ್ ಇದೆ, ಮತ್ತು ನಾವು ತೋಳು ಕಟ್ ಮಾಡಿರೋದು ಸೆವೆನ್ ಇದೆ.
ಇದನ್ನು ಇಲ್ಲಿ ಓಪನ್ ಮಾಡಿಬಿಡೋಣ.
ನಾವು ಎಳೆದು ಜಾಯಿನ್ ಮಾಡಿದಾಗ ಅಲ್ಲಿ ಎಂಟಕ್ಕೆ ಬಂದು ಕೂರುತ್ತೆ ಅದು. ಸೈಡಲ್ಲಿರೋ ನಾವು ಕ್ರಾಸ್ ತೆಗೆದ್ರೆ ಅದು ತೋಳಿಂದ ರೆಡಿ ಆಯಿತು. ಇನ್ನು ನೆಕ್ಸ್ಟ್ ಪಾರ್ಟು ಕೆಳಗಡೆ ನಾವು ಬಾಡಿ ತೆಗೆದ್ವಲ್ಲ, ಅದಕ್ಕೆ ಕೆಳಗಡೆ ಬೆಲ್ಟ್ ಕೊಡಬೇಕಲ್ಲ, ಆ ಬೆಲ್ಟನ್ನ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇದನ್ನು ಈ ಥರ ಇಟ್ಕೊಂಡು ನಾವು ಯಾವ ಥರ ಕ್ರಾಸ್ ಬರುತ್ತೆ ಅಂತ ಅಂದ್ಕೊಂಡು ಅದಕ್ಕೆ ಕರೆಕ್ಟಾಗಿ ಬೆಲ್ಟನ್ನ ಮ್ಯಾಚ್ ಮಾಡಬೇಕು.
ಈಗ ಇದು ನಾವು ಶೇಪ್ ತೊಗೊಂಡಿದ್ದೀವಲ್ಲ, ಈ ಶೇಪ್ ಇದೆಯಲ್ಲ, ಈ ಬಟ್ಟೆನ ಇಲ್ಲಿ ಇಟ್ಕೊಂಡು.
ಮೇಲ್ಗಡೆಯಿಂದ ಇದು ಒಂದು ಇಂಚ್ ಕ್ರಾಸ್ ತೊಗೊಂಬಿಡೋಣ ಆ ಬಟ್ಟೆಗೆ. ಇಲ್ಲಿ ಮೇಲ್ಗಡೆಗೆ ಹದಿನಾರು ಇಂಚು, ನಮ್ಗೆ ಲೆಂತ್ ಎಷ್ಟು ಎಷ್ಟು ಬೇಕೋ ನೋಡ್ಕೊಳ್ಳೋದು ಮೇಲ್ಗಡೆಯಿಂದ. ಅಲ್ಲಿ ಬೆಲ್ಟ್ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಬಾಡಿನಲ್ಲಿ ಒಂದು ಇಂಚ್ ಕ್ರಾಸ್ಗೆ ಮಾರ್ಕ್ ಮಾಡಿದ್ದೀನಿ, ಅದು ಮಾರ್ಕ್ ಮಾಡ್ಕೊಂಡಿರೋದನ್ನು ಕಟ್ ಮಾಡ್ಕೋತೀನಿ. ಇಲ್ಲೂ ಅಷ್ಟೇ ಮೇಲ್ಗಡೆ ನಾನು ಒಂದು ಇಂಚಷ್ಟು ಕ್ರಾಸ್ ತೆಗಿತಾ ಇದ್ದೀನಿ. ಕೆಳಗಡೆ ಎರಡು ಫೋಲ್ಡ್ ಮಾಡ್ಕೋತೀನಿ ನಾನು. ಹಿಂದ್ಗಡೆಗೆ ಒಂದು ಡಬಲ್ ಪಟ್ಟಿ ಬರುತ್ತೆ, ಇದಕ್ಕೋಸ್ಕರ ಅಂತ ಡಬಲ್ ಫೋಲ್ಡ್ ಮಾಡ್ಕೋತೀನಿ. ಇದಕ್ಕೆ ಮಾತ್ರ ಇವಾಗ ಆವಾಗಲೇ ಒಂದು ಒಂದು ಇಂಚ್ ಮಾರ್ಕ್ ಹಾಕಿದ್ದೀರಲ್ಲ, ಇದನ್ನು ಅದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹುಕ್ಸ್ ಹಾಕೋಕ್ಕೆ ಅಂತ ನಾವು ಕಟ್ ಮಾಡ್ಕೋತೀವಿ. ಒಂದು ದೊಡ್ಡದಿರಬೇಕು, ಇನ್ನೊಂದು ಚಿಕ್ಕದಿರಬೇಕು. ಒಂದು ಎರಡು ಇಂಚ್ ಇದ್ದರೆ ಇನ್ನೊಂದು ಒಂದು ಅಥವಾ ಒಂದೂವರೆ ಇಂಚ್ ಇದ್ದರೆ ಸಾಕಾಗುತ್ತೆ. ನೋಡಿ, ನಾವು ಲೆಂತು ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ತೊಗೊಂಡಿದ್ದೀವಿ. ಅದರ ಮಧ್ಯೆ ಸೆಂಟ್ರ್ ಪಾಯಿಂಟ್ ಮಾಡಿಕೊಂಡು ಮೇಲಿಂದ ಒಂದು ನಾಲ್ ನಾಲ್ಕು ಇಂಚು ಒಂದಷ್ಟು ನೋಡ್ಕೋಬೇಕು. ನೋಡಿ, ಹಿಂಗೆ ಫೋಲ್ಡ್ ಮಾಡಿದಾಗ ಆ ಕಡೆ ಒಂದು ಎರಡು ಮೂರು ಇಂಚು ನಮಗೆ ಉಳಿಬೇಕು ಕಂಕಳ ಭಾಗದಲ್ಲಿ. ಹಾಗೆ ಮಾರ್ಕ್ ಮಾಡ್ಕೋಬೇಕು.
ಎರಡನ್ನೂ ಲೆವೆಲ್ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಆ ಕಡೆಗೆ ಜಾಸ್ತಿ ಇರಬೇಕು, ಈ ಕಡೆ ಕಡಿಮೆ ಇರಬೇಕು ಬಟ್ಟೆ. ಅದಕ್ಕೆ ಒಂದು ಮಾರ್ಕ್ ಮಾಡಿಕೊಂಡ್ರೆ ಟಕ್ಸ್ ಆಗುತ್ತೆ. ಬ್ಯಾಕ್ ಟಕ್ಸ್ನ ನಾವು ಹೇಗೆ ಮಾರ್ಕ್ ಮಾರ್ಕ್ ಮಾಡೋದು ಅಂತ ತೋರಿಸಿದ್ದೀನಿ. ಈಗ ಫ್ರಂಟಲ್ಲಿ ಹೇಗೆ ನಾವು ಮಾರ್ಕ್ ಮಾಡ್ಕೊಳ್ಳೋದು ಅಂದರೆ, ಇದಕ್ಕೂ ಅಷ್ಟೇ ಮೇಲ್ಗಡೆಯಿಂದ ಸೆಂಟ್ರ್ ಪಾಯಿಂಟ್ ನೋಡ್ಕೊಳ್ಳೋದು, ಆ ಭುಜದಿಂದ ಸೆಂಟ್ರಲ್ಲಿ ಇರಬೇಕು ಆ ಪಾಯಿಂಟು. ಕೆಳಗಡೆಯಿಂದ ಒಂದು ಮೂರು ಇಂಚಷ್ಟು ಮೇಲ್ಗಡೆ ಇರಬೇಕು. ಆ ಸೆಂಟ್ರ್ ಪಾಯಿಂಟಿಂದ ಲೆಫ್ಟ್ ಸೈಡ್ಗೆ ಒಂದೂವರೆ ಇಂಚು, ರೈಟ್ ಸೈಡ್ಗೆ ಒಂದೂವರೆ ಇಂಚು ಮಾರ್ಕ್ ಮಾಡಿ ಇನ್ನು ಎರಡು ಡಾಟ್ ಮಾಡಿಕೊಂಡು ಸೈಡ್ ಸೈಡ್ಗೆ ನಾವು ಮಾರ್ಕ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿಂದ ಒಂದೂವರೆ ಇಂಚು, ಅಲ್ಲಿಂದ ಒಂದೂವರೆ ಇಂಚು, ಇಲ್ಲಿಂದ ಮಾತ್ರ ಎರಡು ಇಂಚು ತೊಗೋಬೇಕಾಗತ್ತೆ ಗ್ಯಾಪು. ಕಂಕಳಿಗೆ ಕ್ರಾಸಾಗಿ ಬರಬೇಕು ಸೆಂಟ್ರಲ್ಲಿ, ಅದು ಕರೆಕ್ಟಾಗಿ ಕೂರುತ್ತೆ ಅವಾಗ. ಇದನ್ನೇ ಪಾಯಿಂಟ್ ಮಾಡ್ಕೊಂಡು ನಾವು ಖರ್ಚು ಮಾಡ್ಕೊಂಬಿಟ್ರೆ ಹಿಂದ್ಗಡೆಗೂ ಅದೇ ಥರನೇ ಪಾಯಿಂಟ್ಗಳು ನಮಗೆ ಸಿಗುತ್ತೆ. ಮತ್ತು ನಾವು ಅಡಿಷನಲ್ ಆಗಿ ಮೆಷರ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಅದನ್ನೇ ನೀಟಾಗಿ ಹಿಂಗೆ ಮಾರ್ಕ್ ಮಾಡಿಕೊಂಡ್ರೆ ಆಗಿಬಿಡತ್ತೆ. ಕಂಕಳಲ್ಲೂ ಅಷ್ಟೇ ಒಂದೂವರೆಯಿಂದ ಎರಡು ಇಂಚು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಬಂದು ಕೂರುತ್ತೆ. ಅಲ್ಲಿಂದ ಅಲ್ಲಿಗೆ ಎರಡು ಇಂಚು ಇರಬೇಕು. ಇದನ್ನು ಓಪನ್ ಮಾಡ್ಕೊಂಬಿಡೋಣ ಈಗ. ಇಷ್ಟಿಗೆ ನಮ್ಮದು ಕಟ್ಟಿಂಗ್ಸ್ ಎಲ್ಲ ಮುಗಿದಿದೆ. ಬೆನ್ನಿನ ಭಾಗ, ಇದು ಫ್ರಂಟ್ ಭಾಗ, ಇದು ತೋಳು, ಇದು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅವೆರಡು, ಇದು ಕ್ರಾಸ್ ಬೆಲ್ಟು. ನಾನು ಅದು ನೆಕ್ ಪೀಸ್ ಕಟ್ ಮಾಡಿಲ್ಲ, ಹಾಗೆ ಇಡ್ತಾಯಿದ್ದೀನಿ. ನಾನು ಹೊಲಿಯುವಾಗ ಕಟ್ ಮಾಡ್ಕೊತೀನಿ. ಕೂಡ ಅಷ್ಟೇ ನನ್ನ ಬಟ್ಟೆ ಉಳಿದಿರೋದು. ಏಯ್ಟಿ ಸೆಂಟಿಮೀಟರ್ ಬಟ್ಟೆನೂ ಇರಲಿಲ್ಲ, ಇದು ಕಡಿಮೆ.